ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, ಅದು ಮ್ಯಾಕ್ಸಿ ಟ್ರಕ್ ಇದು ಮಹೀಂದ್ರ ಬೊಲೆರೋ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಅದು ಮ್ಯಾನುಫ್ಯಾಕ್ಚರ್ 16 ಸರ್. ಇದು ಮ್ಯಾನುಫ್ಯಾಕ್ಚರ್ 15, ರಿಜಿಸ್ಟ್ರೇಷನ್ 16 ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರು ಎಷ್ಟಾಗ್ಯಾರ ನೋಡಿರಿ ಸರ್, ಡಾಕ್ಯುಮೆಂಟ್ಸ್ ಮನ್ಯಾಗ ಅವ. ಹಂಗೆ ಫೋನ್ಯಾಗಿದ್ದು ಕಳಿಸಿದ್ದೆ ನಾನು.
ಇನ್ಸೂರೆನ್ಸ್ ಎಲ್ಲ ರೆಡಿ ಇದೆ ಗಾಡಿದ ಡಾಕ್ಯುಮೆಂಟ್ಸು?
ಇನ್ಸೂರೆನ್ಸ್ ಮುಗ್ದೈತೆ ಸರ್.
ಮುಗ್ದೈತೆ.
ಪಾಸಿಂಗ್ ಗೀಸಿಂಗ್ ಐತೆ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ ಸರ್.
ಯಾವ್ದು ಲೋನ್ ಇಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಒಂದಿಷ್ಟು ಐತೆ ಸರ್ ಲೋನ್, ಇನ್ನೂ ಒಂದು 60, ಒಂದು 70 ಇರ್ಬೇಕು ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡ್ಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಅಂತ ನೋಡಿಲ್ವಾ ಗಾಡಿ?
ರನ್ನಿಂಗು ಎಷ್ಟಾಗ್ಯದ ನೋಡಿಲ್ಲ ಸರ್. ಅದು ಗಾಡಿ ಕೆಲ್ಸಕ್ಕೆ ಹೋಗ್ತದ. ಸದ್ಯಕ್ಕೆ ಹೋಗಕ್ಕೆ ಹೋಗಿಲ್ಲ.
ಎಷ್ಟು?
ಫೋಟೋನು ಹೊಡೆದು ಇಟ್ಕೊಂಡಿಲ್ಲ.
ಮೈಲೇಜ್ ಎಷ್ಟು ಬರುತ್ತೆ ನನ್ನ ಗಾಡಿ?
ಮೈಲೇಜ್ ಬರುತ್ತೆ, 12-13 ಬರುತ್ತೆ ಸರ್.
12-13 ಕೊಡುತ್ತೆ.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರೋ ಗಾಡಿ ಒಳಗಡೆ?
ಟೇಪ್ ಗೀಪ್ ಐತೆ ಸರ್ ಮ್ಯಾಗ ಸಿಸ್ಟಮ್.
ಶೇಪ್ ಐತೆ.
ಹ್ಞೂ.
ಬ್ಯಾಕ್ ಸೈಡ್ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಏ, ಚೆನ್ನಾಗೈತೆ ಸರ್. ಅದು ನಂಬರ್ 1 ಕೊಟ್ಟೆ ಅದ ಸರ್. ಫುಲ್ ಬಸ್ಸಿಂದ ಅದು ಸೀಟ್ ಬರುತ್ತಲ್ಲ ಕೆಳಗೆ, ಅದ ಅದಾಕಿ ಸರ್.
ಲೊಕೇಶನ್ ಗಾಡಿ ಇರೋದು?
ಅರಕೆರೆ ಸರ್, ದೇವದುರ್ಗ ತಾಲೂಕು, ರಾಯಚೂರು ಡಿಸ್ಟಿಕ್.
ದೇವದುರ್ಗದ ಕಿರಣ.
ಹ್ಞೂ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
5 ಲಕ್ಷ ಹೇಳಿ ಸರ್. ಏನು ಚೂರು ಹೆಚ್ಚು ಕಡಿಮೆ ಮಾಡಿಕೊಡೋಣ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ನೋಡೋಣ ಸರ್, ಅದು ಮತ್ತೆ ಎಲ್ಲ ಇನ್ಸೂರೆನ್ಸ್ ಗಿನ್ಸೂರೆನ್ಸ್ ಎಲ್ಲ ಅವರೇ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊ ಇದು ಮಾಡ್ತು ಅಂತಂದ್ರೆ ಟೈಮ್ ಬಿದ್ರೂ 4.70, 60, 50ಕ್ಕಾದ್ರೂ ರೆಡಿ ಸರ್.
50ಕ್ಕಾದ್ರೂ ಕೊಡ್ತೀರಾ?
ಹ್ಞೂ.
ಇನ್ಸೂರೆನ್ಸ್ ಎಲ್ಲ ಅವರೇ ಮಾಡಿಸ್ಕೋಬೇಕು.
ಹ್ಞೂ.
ಮಹೀಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಅಲ್ವಾ ಇದು?
ಹಾಂ ಸರ್, ಏನಿದ್ದು ಅವರೇ ಒಟ್ಟು ಡಾಕ್ಯುಮೆಂಟ್ಸ್, ನಮ್ಮ ಕಡೆ ಏನಿಲ್ಲ.
15, 16 ಇದು?
ಹ್ಞೂ, 15 16.
ಓನರ ಗೊತ್ತಿಲ್ಲ.
ಒಂದು ಮೂವರು ಆಗಿರ್ಬೋದು ಸರ್, ಮೂವರು ನಾಲ್ಕು ಮಂದಿ ಆದ್ರೆ ಆಗಿರ್ಬೋದು. ಬಟ್ ನಾನು ಅಂದಾಜ್ ಮೇಲೆ ಹೇಳಕತ್ತಿರೋದು, ನೋಡಿಲ್ಲ ನಾನು.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರು ಮುಂದಲು ಎರಡು ಸಿಲ್ ಟೈರ್ ಸರ್. ಹಿಂದಲ್ದು ಒಂದು ಮೊನ್ನೆ ರೀಸೆಂಟಾಗಿ ಹೊಡೆದು ಹಿಂದೂ ಎರಡು ಸಿಲ್ ಟೈರ್ ಹಾಕಿದ್ದೆ. ಅದು ಎರಡು ಸಿಲ್ ಇದ್ದಂಗೆನೆ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay okay sir.
Thank you.